ನಮಸ್ತೆ ಎಲ್ಲರಿಗೂ. ನಾವಿವತ್ತು ಇನ್ಶಾಟಲ್ಲಿ ಹೇಗೆ ವಿಡಿಯೋ ಫೋಟೋ ಎಡಿಟ್ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು ಪ್ಲೇಸ್ಟೋರಿಂದ ನೀವು inshot ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಆ್ಯಪ್ನ ಓಪನ್ ಮಾಡಿದ್ರೆ ಈ ರೀತಿ ಶೋ ಆಗುತ್ತೆ. ವಿಡಿಯೋ ಎಡಿಟ್ ಮಾಡಬೇಕಾ, ಫೋಟೋ ಎಡಿಟ್ ಮಾಡಬೇಕಾ ಅಂತ. ನೀವು ವಿಡಿಯೋ ಆದರೆ ವಿಡಿಯೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ನ್ಯೂ ವಿಡಿಯೋ ಆದರೆ ನ್ಯೂ ಅಂತ ಸೆಲೆಕ್ಟ್ ಮಾಡಿಕೊಂಡು ಗ್ಯಾಲರಿಯಿಂದ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತೋರಿಸುತ್ತೆ. ನೆಕ್ಸ್ಟು ನಮಗಲ್ಲಿ ಸ್ಕ್ರೀನ್ ಮೇಲೆ inshot ಅನ್ನೋ ನೇಮ್ ನಮಗೆ ಶೋ ಆಗಬಾರ್ದು. ಸೊ ಈ ರೀತಿ ಫ್ರೀ ರಿಮೂವ್ ಅಂತ ಕೊಟ್ಟರೆ ಅದು ರಿಮೂವ್ ಆಗುತ್ತೆ, ಪ್ಲೈನ್ ವಿಡಿಯೋ ಶೋ ಆಗುತ್ತೆ. ನೋಡಿ, ಈ ರೀತಿ ರಿಮೂವ್ ಆಯಿತು. ನೆಕ್ಸ್ಟು ನಾವು ನಮ್ಮ ವಿಡಿಯೋನ ಸ್ಕ್ರೀನ್ಗೆ ಫಿಟ್ ಆಗೋ ಥರ ಸೆಟ್ ಮಾಡ್ಕೋಬೇಕು. ನಾವು ಯೂಟ್ಯೂಬ್ಗೆ ಹಾಕಬೇಕಾ ಅಥವಾ ಇನ್ಸ್ಟಾಗ್ರಾಮ್ಗೆ ಹಾಕಬೇಕಾ ಅಂತ ಇಲ್ಲಿ ಶೋ ಮಾಡುತ್ತೆ. ನೀವು ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಕೊಟ್ಟರೆ ಅದು ಸೆಟ್ ಆಗುತ್ತೆ. ನೆಕ್ಸ್ಟು ನಾವು ಮ್ಯೂಸಿಕ್ ಆ್ಯಡ್ ಮಾಡ್ಕೊಬೋದು ಯಾವುದಾದ್ರೂ ಒಂದು, ಇಲ್ಲ ಎಫೆಕ್ಟ್ಸ್ ಆದರೂ ಆ್ಯಡ್ ಮಾಡ್ಬೋದು. ನೋಡಿ, ಈ ರೀತಿ ಮ್ಯೂಸಿಕ್ನ ಸೆಲೆಕ್ಟ್ ಮಾಡಿಕೊಂಡು ಮೈ ಮ್ಯೂಸಿಕ್ ಅಂತಿದೆ, ಎಫೆಕ್ಟ್ಸ್ ಅಂತಿದೆ, ಫೀಚರ್ಡ್ ಅಂತಿದೆ. ಫೀಚರ್ಡ್ ಅಂದರೆ ಫೋನಲ್ಲೇ ಇರುತ್ತೆ, ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಬೋದು. ನೋಡಿ, ಈ ರೀತಿ ಯೂಸ್ ಅಂತ ಕೊಟ್ಟರೆ ನಮ್ಮ ವಿಡಿಯೋಗೆ ಮ್ಯೂಸಿಕ್ ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟು ಅಲ್ಲಿ ಸ್ಟಿಕ್ಕರ್ಸ್ ಅಂತ ಇದೆ. ನೋಡಿ, ಸ್ಟಿಕ್ಕರ್ಸಲ್ಲಿ ಈ ರೀತಿ ಆಪ್ಷನ್ಸ್ ಇರುತ್ತೆ. ಇದರಲ್ಲಿ ನಾನು ಸಬ್ಸ್ಕ್ರೈಬ್ ಅನ್ನೋ ಸ್ಟಿಕ್ಕರ್ನ ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ, ಆ ರೀತಿ ಸೆಲೆಕ್ಟ್ ಮಾಡಿ ನಿಮಗೆ ಯಾವ ಪೋರ್ಷನಿಗೆ ಬೇಕೋ ಅಲ್ಲಿಗೆ ಡ್ರ್ಯಾಗ್ ಮಾಡಿ ಈ ರೀತಿ ಸೆಟ್ ಮಾಡ್ಬೋದು. ನೆಕ್ಸ್ಟು ನಿಮಗೆ ಫುಲ್ ವೀಡಿಯೋವರೆಗೂ ಅದು ಸಬ್ಸ್ಕ್ರೈಬ್ ಅನ್ನೋ ನಿಮಗೆ ಸ್ಟಿಕ್ಕರ್ ಬರಬೇಕು ಅಂದರೆ ನೀವು ಆ ರೀತಿ ಡ್ರ್ಯಾಗ್ ಮಾಡಿಬಿಟ್ಟು ಅಡ್ಜಸ್ಟ್ ಮಾಡಬೇಕು. ನೆಕ್ಸ್ಟು ನೀವೇನಾದರೂ ಟೈಪ್ ಮಾಡಬೇಕು ಆ ವಿಡಿಯೋ ಮೇಲೆ ಅಂದರೆ ಅಲ್ಲಿ ಟಿ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಈ ರೀತಿ ಟೈಪ್ ಮಾಡಬೇಕು. ನೋಡಿ, ಟೈಪ್ ಮಾಡಿದ ಮೇಲೆ ಈ ರೀತಿ ಡ್ರ್ಯಾಗ್ ಮಾಡಿ ಅಡ್ಜಸ್ಟ್ ಮಾಡಬೇಕು. ಅದನ್ನು ಕೂಡ ಫುಲ್ ವೀಡಿಯೋ ಬೇಕು ಅಂದರೆ ನೀವು ಈ ರೀತಿ ಡ್ರ್ಯಾಗ್ ಮಾಡಬೇಕು. ನೋಡಿ, ಎಫೆಕ್ಟ್ಸ್ ಏನಾದರೂ ಬೇಕು ಅಂದರೆ ನೀವು ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡು ಹಾಕೋಬೋದು. ನೆಕ್ಸ್ಟು ವೀಡಿಯೋನ ಸ್ಪ್ಲಿಟ್ ಮಾಡಬೇಕು ಅಂದರೆ, ಎರಡು ಮಾಡ್ಕೊಬೇಕು ಅಂದರೆ ನೋಡಿ, ಈ ರೀತಿ ವೀಡಿಯೋನ ಸೆಲೆಕ್ಟ್ ಮಾಡಿ ಅಲ್ಲಿ ಒಂದು ಲೈನ್ ಶೋ ಆಗ್ತಾ ಇದೆಯಲ್ಲ, ಅದನ್ನು ನೀವು ಎಲ್ಲಿಂದ ಸ್ಪ್ಲಿಟ್ ಮಾಡಬೇಕು ಅಂತ ಈ ರೀತಿ ಸೆಲೆಕ್ಟ್ ಮಾಡಿ ಸ್ಪ್ಲಿಟ್ ಕೊಟ್ಟರೆ ನಿಮಗೆ ವೀಡಿಯೋ ಬೈಸೆಕ್ಟ್ ಆಗುತ್ತೆ. ನೋಡಿ, ವೀಡಿಯೋಲಿ ಏನಾದರೂ ಬ್ಯಾಕ್ಗ್ರೌಂಡ್ ವಾಲ್ಯೂಮ್ ಇದ್ದರೆ, ಸೌಂಡ್ ಏನಾದರೂ ಇದ್ದರೆ ನೀವು ಈ ರೀತಿ ಕಮ್ಮಿ ಮಾಡ್ಕೋಬೋದು. ನೆಕ್ಸ್ಟು ವೀಡಿಯೋಗೆ ಬ್ಯಾಕ್ಗ್ರೌಂಡ್ ಬೇಕು ಅಂದರೂ ಈ ರೀತಿ ಸೆಟ್ ಮಾಡ್ಕೊಬೋದು. ನೆಕ್ಸ್ಟು ವೀಡಿಯೋ ಸ್ಪೀಡಲ್ಲಿ ಬರಬೇಕಾ ಅಥವಾ ಸ್ಲೋ ಮೋಷನಲ್ಲಿ ಬರಬೇಕಾ ಅಂತ ನೀವು ಈ ರೀತಿ ಸೆಲೆಕ್ಟ್ ಮಾಡ್ಕೊಬೋದು. ನೋಡಿ, ಇದನ್ನು ಸ್ಪೀಡ್ ರ್ಯಾಂಪಿಂಗ್ ಅಂತೀವಿ. ಈ ರೀತಿ ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ವೀಡಿಯೋ ಸ್ಪೀಡಾಗಿ ಹೋಗುತ್ತೆ. ನೆಕ್ಸ್ಟ್ ಇದು ಆ್ಯನಿಮೇಷನು, ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ ಪ್ಲೇ ಮಾಡಿದ್ರೆ ಆ್ಯನಿಮೇಷನ್ ಬರುತ್ತೆ. ನೆಕ್ಸ್ಟ್ ಇದು ಕ್ರಾಪ್ ಮಾಡೋದು, ನಿಮಗೆ ಯಾವ ಪೋರ್ಷನ್ ಬೇಡ ಅದನ್ನು ತೆಗೆದ್ಬಿಟ್ಟು ಈ ರೀತಿ ಕ್ರಾಪ್ ಮಾಡಿಕೊಂಡು ನೀವು ಸೆಟ್ ಮಾಡ್ಕೊಬೋದು. ನೋಡಿ, ಈ ರೀತಿ ರೊಟೇಷನ್ ಮಾಡ್ಕೊಬೋದು ವೀಡಿಯೋ, ಮತ್ತು ಫ್ಲಿಪ್ ಕೂಡ ಮಾಡ್ಬೋದು.
ನೋಡಿ, ಇವಾಗ ನಿಮ್ಮ ಎಲ್ಲ ಎಡಿಟಿಂಗ್ ಆದಮೇಲೆ ಪ್ರಿವ್ಯೂ ಕೊಟ್ಟರೆ ಈ ರೀತಿ ನಿಮಗೆ ಶೋ ಆಗುತ್ತೆ. ನೆಕ್ಸ್ಟು ಓಕೆ ಅನಿಸಿದ್ರೆ ನೀವು ಎಕ್ಸ್ಪೋರ್ಟ್ ಅಂತ ಕೊಟ್ಟರೆ ನಿಮ್ಮ ಗ್ಯಾಲರಿಲಿ ಹೋಗಿ ವಿಡಿಯೋ ಸೇವ್ ಆಗಿರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.